Hi friends, good morning. Time ಬಂದು ಎಂಟೂವರೆ ಆಗಿದೆ. ಈಗ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮನೆ ಕೆಲಸ ಎಲ್ಲ ಆಗಿದೆ, ಪೂಜೆ ಎಲ್ಲ ಆಯಿತು, ತಿಂಡಿ ಕೂಡ ಆಯಿತು. ಬೇಗನೆ ಆಗಿದೆ ಇವತ್ತು ತಿಂಡಿ, ಮನೆ ಕೆಲಸ ಎಲ್ಲದು. ಏನಕ್ಕೆ ಅಂತ ಹೇಳಿದ್ರೆ ಮಾನ್ಯ ಸ್ಕೂಲಿಗೆ ಹೋಗ್ತಾ ಇದ್ದಾಳಲ್ವ, ಈಗ ಬೇಗ ಬೇಗ ಎಲ್ಲ ಕೆಲಸಗಳು ಮುಗ್ದೋಗ್ಬಿಡುತ್ತೆ. ಎಂಟೂವರೆ ಅಷ್ಟೊತ್ತಿಗೆ ಎಲ್ಲ ಕೆಲಸನೂ ಆಗಿರುತ್ತೆ ಆಲ್ಮೋಸ್ಟು. ಹಾಗೆಯೇ ಸ್ಕೂಲ್ ಸ್ಟಾರ್ಟ್ ಆಯಿತು ಅಂತ ಹೇಳಿದ್ರೆ ಬೇಗನೆ ಎದ್ದೇಳ್ತೀವಲ್ವ, ಹಾಗಾಗಿ ಕೆಲಸನೂ ಆಗೋಗುತ್ತೆ. ಹಾಗೆಯೇ ನೆಂಟರು ಕೂಡ ಇವತ್ತು ಊರಿಗೆ ಹೊರಟಿದ್ರು, ಅವರಿಗೂ ಬೇಗನೆ ತಿಂಡಿ ಎಲ್ಲ ಮಾಡಬೇಕಿತ್ತು ಅಂತ ಹೇಳ್ಬಿಟ್ಟು ರಾತ್ರಿಯೇ ಪಾತ್ರೆಗಳೆಲ್ಲ ವಾಶ್ ಮಾಡಿಟ್ಟಿದ್ದೆ. ತುಂಬಾ ಪಾತ್ರೆಗಳಿದ್ದಿದ್ದರಿಂದ ಈಗ ತಿಂಡಿ ಎಲ್ಲ ಆಯಿತು. ತಿಂಡಿ ಚಪಾತಿ ಚಟ್ನಿ ಮಾಡಿದ್ದೆ. ಮಾನ್ಯ ಇನ್ನೂ ಸರಿಯಾಗಿಲ್ಲ, ಸ್ವಲ್ಪ ಬೇಜಾರದಲ್ಲೇ ಹೋಗ್ತಾ ಇದ್ದಾಳೆ. ಅವಳಿಗೆ ಇನ್ನೂ ಒಂದು ವಾರ ಬೇಕು ಅಂತ ಅನಿಸುತ್ತೆ ಸ್ಕೂಲಿಗೆ ಅಡ್ಜಸ್ಟ್ ಆಗೋದಕ್ಕೆ. ಫ್ರೆಂಡ್ಸ್ ಎಲ್ಲ ಬರ್ತಿದ್ದಾರೆ, ಆದರೂ ಸ್ಕೂಲಿಗೆ ಹೋಗೋದಕ್ಕೆ ಸ್ವಲ್ಪ ಬೇಜಾರಾಗ್ತಾ ಇದೆ. ಇಷ್ಟು ದಿನ ರಜೆ ಇದ್ದು ಇದ್ದು ಒಂದೇ ಸಲ ಸ್ಕೂಲಿಗೆ ಹೋಗೋದಂದರೆ ಬೇಜಾರಲ್ವ. ಅದಕ್ಕೆ ಪೂಜೆ ಎಲ್ಲ ಆಗಿದೆ. ಚಪಾತಿ ಮಾಡಿದ್ದೀನಿ ಸ್ವಲ್ಪ, ಎಲ್ಲರದು ತಿಂಡಿ ಎಲ್ಲ ಆಯಿತು. ಇನ್ನು ನಾನು ಮನೆಯವರಿಬ್ಬರಿದ್ದೀವಿ, ಚಪಾತಿ ಮಾಡಬೇಕು ಇನ್ನೊಂದು ಸ್ವಲ್ಪ ಬಾಕ್ಸಿಗೆಲ್ಲ ತಗೊಂಡೋಗೋದಕ್ಕೆ ಮನೆಯವರಿಗೆ ಅಂತ ಹೇಳ್ಬಿಟ್ಟು ಚಪಾತಿಗೆ ಚಟ್ನಿ ಮಾಡಿದ್ದೆ. ತರಕಾರಿ ಏನೂ ಇರಲಿಲ್ಲ, ತರಕಾರಿ ಖಾಲಿ ಆಗಿಬಿಟ್ಟಿತ್ತು. ಹಾಗಾಗಿ ರಾತ್ರಿಯೂ ತಿಳಿಸಾರು ಮಾಡಿದ್ದು, ಈಗ ಚಟ್ನಿ ಮಾಡಿದ್ದೆ. ಹಾಗೆಯೇ ಅರಿಶಿನ ಕುಂಕುಮ ಎಲ್ಲ ಕೊಡೋದಕ್ಕೆ ಅಂತ ಹೇಳ್ಬಿಟ್ಟು ರೆಡಿ ಮಾಡಿಟ್ಟಿದ್ದೀನಿ. ನಮ್ಮ ಭಾವ ಮೈದ್ನವ್ರ ಮನೆಯೆಲ್ಲ ಇದೆಯಲ್ಲ, ಅಲ್ಲೆಲ್ಲ ಹೇಳ್ಬಿಟ್ಟು ಬರ್ತೀವಿ ಅಂತ ತಿಂಡಿ ಮಾಡಿಕೊಂಡು ಹೋಗಿದ್ದಾರೆ. ಅವರಿಗೂ ತಿಂಡಿ ಎಲ್ಲ ಹಾಕೊಟ್ಟು ಕಾಫಿ ಎಲ್ಲ ಕೊಟ್ಟು ಎಲ್ಲ ಆಯಿತು. ಅವರು ರೆಡಿಯಾಗಿದ್ದಾರೆ, ಹೇಳ್ಬಿಟ್ಟು ಬರ್ತೀವಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ.
ಟೈಮ್ ಬಂದು ಆಗಲೇ ಹನ್ನೊಂದು ಗಂಟೆ ಆಯಿತು. ನೆಂಟರೆಲ್ಲ ಈಗ ಹೋದರು. ಅವರಿಗೆ ಒಂಥರ ಅನ್ಕಂಫರ್ಟಬಲ್ ಅನಿಸುತ್ತೆ. ಹಾಗಾಗಿ ಯಾವುದೇ ರೀತಿ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ ನಾನು. ಮತ್ತು ಬಲವಂತ ಮಾಡಿ ಯಾರಿಗೂ ವೀಡಿಯೋ ಮಾಡೋಕ್ಕೆಲ್ಲ ಹೋಗೋದು ಸರಿಯಾಗಲ್ಲ ಅಂತೇಳ್ಬಿಟ್ಟು ಅದಕ್ಕೆ ಬೇಡ ಅಂತೇಳ್ಬಿಟ್ಟು ಅವರನ್ನೇನು ತೋರಿಸ್ಲಿಲ್ಲ ನಾನು, ವೀಡಿಯೋ ಮಾಡೋಕ್ಕೂ ಹೋಗಲಿಲ್ಲ. ಈಗ ಹೋದರು ಅವರು, ಹತ್ತು ಮುಕ್ಕಾಲು ಆಗಿತ್ತು, ಈಗ ಹೊರಟರು. ನೆಂಟರೆಲ್ಲ ಹೋದರು, ಮಾನ್ಯನೂ ಸ್ಕೂಲಿಗೆ ಹೋದ್ಲು. ಒಂಥರ ಬೇಜಾರಾಗ್ತಾಯಿದೆ ಇವತ್ತು. ಕೆಲಸ ಎಲ್ಲ ಇತ್ತು, ಎಲ್ಲ ಮುಗಿಸ್ದೆ, ಪಾತ್ರೆ ಎಲ್ಲ ತೊಳೆದು ಎಲ್ಲ ಆಯಿತು. ಕೆಲಸ ಎಲ್ಲ ಆಗಿ ಮುಗಿಸ್ಕೊಂಡು ಸ್ನಾನ ಎಲ್ಲ ಮಾಡಿಕೊಂಡು ಬಂದೆ. ಬಟ್ಟೆಗಳೇನು ತೊಳೆಯೋಕ್ಕೆ ಹೋಗಿಲ್ಲ ಇವತ್ತು, ಯಾಕಂದರೆ ಬೆಡ್ಶೀಟ್ ಎಲ್ಲ ಇದೆ ಅಲ್ವಾ, ಹಾಗಾಗಿ ಆ ಬೆಡ್ಶೀಟ್ಗಳು ಬಟ್ಟೆ ಎಲ್ಲ ನಾಳೆ ತೊಳೆದಾಕ್ಬಿಡೋಣ ಅಂತೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಈಗ ನೆಂಟರು ಬಂದಿರ್ತಾರೆ ಅಂತ ಹೇಳಿ ಹೇಳಿದ್ರೆ ಹೊಚ್ಕೊಳ್ಳೋದಕ್ಕೆ ಅಂತೇಳಿ ಕೊಟ್ಟಿರ್ತೀವಿ, ಮತ್ತು ಅದು ಹಂಗೆ ಇಡೋದು ಅಂತ ಹೇಳಿದ್ರೆ ಒಂಥರ ಸರಿಯಾಗಲ್ಲ, ಏನೋ ಒಂಥರ ಅಂತ ಅನ್ನಿಸ್ತಾ ಇರುತ್ತೆ. ಅದನ್ನೊಂದು ಸರಿ ವಾಶ್ ಮಾಡಿಬಿಟ್ಟು ತೆಗ್ದಿಟ್ಬಿಟ್ರೆ ಸಮಾಧಾನ ಅಂತ ಹೇಳಿ ಅನಿಸುತ್ತೆ. ಹಾಗಾಗಿ ರಾತ್ರಿ ಬೆಡ್ಶೀಟ್ಗಳೆಲ್ಲ ನೆನೆಸಿಟ್ಬಿಟ್ರೆ ಬೆಳಗ್ಗೆನೇ ಎದ್ದು ತೊಳೆಯೋದಕ್ಕೆ ಸರಿಯಾಗುತ್ತೆ ಅಂತ ಹೇಳ್ಬಿಟ್ಟು ಹಾಗೆ ಇಟ್ಟಿದ್ದೀನಿ. ಬಟ್ಟೆಗಳು ಯಾವುದು ತೊಳೆಯೋಕ್ಕೆ ಹೋಗಿಲ್ಲ, ಆಮೇಲೆ ತೊಳಿಬೇಕು. ಬಟ್ಟೆಗಳನ್ನು ತೊಳೆಯೋದು ಬೇಡವೋ ಇಲ್ಲ ನಾಳೆನೇ ತೊಳೆಯೋನೋ ಏನು ಅಂತ ನೋಡ್ತಾ ಇದ್ದೀನಿ. ದಿನಾ ಬಟ್ಟೆ ತೊಳಿ ಪಾತ್ರೆ ತೊಳಿ ಕೆಲಸ ಇದ್ದೇ ಇರುತ್ತಲ್ವ, ಅದಕ್ಕೆ ಒಂದಿನ ಸ್ವಲ್ಪ ಆರಾಮಾಗಿ ಇದ್ಬಿಡೋಣ ಅಂತ ಅನಿಸುತ್ತೆ ಒಂದೊಂದು ಸರಿ.
ಆರಾಮಾಗಿರೋಣ ಅಂತ ಹೇಳಿ ಹೇಳಿದ್ರೆ ಅದೇ ಟಿ ವಿ ನೋಡಿಕೊಂಡು ಕಾಲ ಕಳಿಬೇಕಷ್ಟೇ. ಕೆಲಸ ಎಲ್ಲ ಮುಗೀತು, ಪಾತ್ರೆ ತೊಳೆದಿದ್ದಾಯಿತು, ಎಲ್ಲ ಕೆಲಸಗಳು ಮುಗ್ದಿದೆ. ಮಧ್ಯಾಹ್ನಕ್ಕೆ ಅಡುಗೆನೂ ಇದೆ. ರಾತ್ರಿ ತಿಳಿಸಾರು ಮಾಡಿದ್ನಲ್ವ, ಅದೇ ತಿಳಿಸಾರಿದೆ. ಬೆಳಗ್ಗೆ ಚಪಾತಿ ಚಟ್ನಿ ಮಾಡಿದ್ದೆ, ಸ್ವಲ್ಪ ಚಪಾತಿ ಹಿಟ್ಟು ಇದೆ, ಚಟ್ನಿನೂ ಇದೆ. ಹಾಗಾಗಿ ಸಾಕು ಮಧ್ಯಾಹ್ನಕ್ಕೆ ಅಂತ ಅಂದ್ಕೊಂಡಿದ್ದೀನಿ. ಏನೋ ಅಡುಗೆ ಮಾಡುವಂಥದ್ದು ಏನೂ ಇಲ್ಲ, ನೋಡೋಣ. ಇನ್ನು ಸಂಜೆ ಮಾನ್ಯ ಬಂದಮೇಲೆ ನಾನು ಏನಾದ್ರು ವೀಡಿಯೋ ಕಂಟಿನ್ಯೂ ಮಾಡಿದ್ರೆ ಮಾಡಬೇಕಷ್ಟೇ. ಏನು ಕೆಲಸ ಇಲ್ಲ, ಏನೂ ಇಲ್ಲ. ವೀಡಿಯೋ ಮಾಡೋದಕ್ಕೆ ಏನು ಕಂಟೆಂಟೇ ಸಿಗಲ್ವಲ್ಲ ಒಂದೊಂದು ಸರಿ ಅಂತ ಅನ್ನಿಸ್ತಾ ಇರೋದು ನನಗೆ, ಹಂಗಾಗ್ತಾಯಿದೆ. ಏನು ಕಂಟೆಂಟ್ ಹುಡುಕಿ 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 ಕೆದಕಿ ಕೆದಕಿ ಮಾಡಬೇಕು ಅಂತಾರಲ್ಲ, ಆ ಥರ ಅನಿಸ್ಬಿಡುತ್ತೆ. ಮಾಮೂಲಿಯಾಗಿರೋ ವೀಡಿಯೋ ಆದರೆ ಆರಾಮಾಗಿ ಹಿಂಗೆ ಮಾತಾಡಿಕೊಂಡು ವೀಡಿಯೋ ಮಾಡಿಬಿಡ್ಬೋದು. ನೋಡೋಣ, ಏನಾರು ಬೇರೆ ಥರ ವೀಡಿಯೋ ಮಾಡಬೇಕಂತ ಅನಿಸಿದ್ರೆ ಮಾಡ್ತೀನಿ, ಇಲ್ಲ ಅಂದರೆ ಡೈಲಿ ಏನು ವ್ಲಾಗ್ ಇದೆ ಅದನ್ನೇ ಕಂಟಿನ್ಯೂ ಮಾಡಿ ಹಾಕ್ತೀನಿ ಅದೇ ವೀಡಿಯೋನೇ.
ನಾನು ಊಟ ಮಾಡಲ್ಲ ಅಂದಿದ್ದಕ್ಕೆ ಮೊಟ್ಟೆ ಸಾರೆಲ್ಲ ಬರ್ತೈತೆ.
ಊಟ ಮಾಡಲ್ಲ ಅಂದಿದ್ದಕ್ಕಲ್ಲ, ಸ್ವಲ್ಪ ಪೈನೆ ನನಗೂ ಊಟ ಬೇಡ. ಸಂಜೆ ನಾನು ಬಿಸ್ಕೆಟು ಕಾಫಿ ಎಲ್ಲ ಕಾಫಿ ಕುಡಿದು ಬಿಸ್ಕೆಟ್ ತಿಂದಿದ್ದೆ, ಹೊಟ್ಟೆ ಹಸಿವಿಲ್ಲ. ಪಪ್ಪನಿಗೋಸ್ಕರ ಒಂದು ಎರಡು ಅಥವಾ ಮೂರು ಮೊಟ್ಟೆ ಹಾಕ್ಬಿಟ್ಟು ಮಾಡ್ತೀನಿ. ಒಂದು ಮೂರು ಮೊಟ್ಟೆ ಹಾಕ್ಬಿಟ್ಟು ಮಾಡ್ತೀನಿ ಫ್ರೆಂಡ್ಸ್. ಯಾಕಂದರೆ ಸಾಂಬಾರು ಆದಮೇಲೆ ಮಾನಿನ ಮನಸ್ಸು ಒಂದೊಂದ್ಸರಿ ಚೇಂಜ್ ಆಗಿಬಿಡುತ್ತೆ, ಊಟ ಮಾಡ್ತೀನಿ ಅಂತಾಳೆ. ಹಾಗಾಗಿ ರೈಸ್ ಆಯಿತು, ಸ್ವಲ್ಪ ಹಂಗೆ ಸಿಂಪಲ್ಲಾಗಿ ಎಗ್ ಗ್ರೇವಿ ಮಾಡೋಣ ಅಂತ ಹೇಳ್ಬಿಟ್ಟು ಈರುಳ್ಳಿ ಹೆಚ್ಚಾಕೊಂಡಿದ್ದೀನಿ ಒಂದು. ಇದಕ್ಕೆ ಒಂದು ಚಿಕ್ಕ ಈರುಳ್ಳಿ, ಒಂದು ಸ್ವಲ್ಪ ಶುಂಠಿ, ಒಂದು ಒಂದೇ ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಕ್ಬಿಟ್ಟು ಸ್ವಲ್ಪ ರಫಾಗಿ ಈ ಥರ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಇದ್ರ ಜೊತೆನೇ ಹಾಕ್ಬೇಕು. ಇದ್ರ ಜೊತೆ ಒಂದು ಮೂರು ಟೊಮೆಟೊನ ಪ್ಯೂರಿ ಮಾಡಿಕೊಂಡು ಸೇರಿಸ್ಕೊತಾ ಇದ್ದೀನಿ. ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಟೊಮೆಟೊನ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ. ಆ ನಂತರ ಇದಕ್ಕೆ ಮಸಾಲೆ ಸೇರಿಸ್ಕೊಂಡ್ರೆ ಆಯಿತು. ಮಟನ್ ಸಾಂಬಾರು ಪುಡಿ ಹಾಗೆ ಅರಿಶಿನ ಪುಡಿ, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ನೀವು ಮಟನ್ ಸಾಂಬಾರು ಪುಡಿ ಇಲ್ಲ ಅಂದರೆ ಅಚ್ಕಾರದ ಪುಡಿ, ಧನಿಯಾ ಪುಡಿ ಹಾಗೆ ಗರಂ ಮಸಾಲ ಸೇರಿಸ್ಕೊಳ್ಬೋದು. ಇದಿಷ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ಒಂದು ಇಪ್ಪತ್ತರಿಂದ ಮೂವತ್ತು ಸೆಕೆಂಡ್ಗಳ ಕಾಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಎಷ್ಟು ಬೇಕಷ್ಟು ನೀರು ಸೇರಿಸ್ಕೊಂಡು ಒಂದು ಐದು ನಿಮಿಷಗಳ ಕಾಲ ಚೆನ್ನಾಗಿ ಮಸಾಲೆನೆಲ್ಲ ಕುದಿಸ್ಕೊಂಡು ಆಮೇಲೆ ನಿಮಗೆ ಎಷ್ಟು ಬೇಕಷ್ಟು ಮೊಟ್ಟೆನ ಸೇರಿಸ್ಕೊಂಡ್ರೆ ಒಂದು ಐದು ನಿಮಿಷಗಳ ಕಾಲ ಮೊಟ್ಟೆ ಬೇಯೋವರೆಗೂ ಬೇಯಿಸ್ಕೊಂಡ್ಬಿಟ್ರೆ ಸೂಪರಾಗಿರೋ ಎಗ್ ಮಸಾಲ ಈಸಿಯಾಗಿ ಮಾಡ್ಕೊಳ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ ಚಪಾತಿಗೆ, ರೈಸಿಗೆಲ್ಲ. ರೆಸಿಪಿ ಶೇರ್ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟೆ ವಿಡಿಯೋ ಸ್ಟಾರ್ಟ್ ಮಾಡಿದೆ. ಆದರೆ ವಿಡಿಯೋ ಪಾಸ್ ಆಗಿತ್ತು, ಏನಂತ ಗೊತ್ತಿಲ್ಲ, ವೀಡಿಯೋನೇ ಆಗಿಲ್ಲ. ಈಗ ಎಡಿಟಿಂಗ್ ಮಾಡ್ಬೇಕಾದ್ರೆ ನೋಡ್ತಾ ಇದ್ದೀನಿ, ವೀಡಿಯೋನೇ ಆಗಿಲ್ಲ, ಇಷ್ಟೇ ವೀಡಿಯೋ ಆಗಿರೋ ಅಂಥದ್ದು. ಹಿಂಗಾದಾಗ ತುಂಬಾ ಬೇಜಾರಾಗ್ಬಿಡುತ್ತೆ. ನಾವು ಏನೋ ಒಂದು ರೆಸಿಪಿ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿರ್ತೀವಿ, ಅದು ವೀಡಿಯೋ ಅರ್ಧ ಬರ್ಧ ಆಯಿತು ಅಂತ ಹೇಳಿದ್ರೆ ಇದ್ದಿದ್ದು ಬೇಜಾರಾಗೋಗ್ಬಿಡುತ್ತೆ. ದಿನ ಎಲ್ಲರೂ ಹಿಂಗೆ ವೀಡಿಯೋ ಪಾಸ್ ಆಗಿಬಿಟ್ಟು ನಾವು ವೀಡಿಯೋ ಮಾಡ್ಕೊಂಬಿಟ್ರೆ ಅಷ್ಟೇ ಕತೆ ಗೋವಿಂದ. ಯೂಟ್ಯೂಬಿಗೆ ವೀಡಿಯೋ ಅಪ್ಲೋಡ್ ಮಾಡೋದೇ ನಾವು.
ಇದು ಒಂದು ನೆಕ್ಸ್ಟ್ ಡೇ ಮಾರ್ನಿಂಗು ಟೈಮು ಏಳು ಮುಕ್ಕಾಲಾಗಿದೆ. ಸ್ವಲ್ಪ ಎಳೆ ಬಿಸಿಲು ಥರ ಬೀಳ್ತಾ ಇದೆ. ಪೂಜೆ ಎಲ್ಲ ಆಗಿದೆ. ಬಾಗಿಲಿಗೆಲ್ಲ ನೀರು ಹಾಕ್ಬಿಟ್ಟು ಎಲ್ಲ ನಾನು ಬಟ್ಟೆ ಎಲ್ಲ ಇತ್ತು, ಬಟ್ಟೆ ಎಲ್ಲ ತೊಳೆದು ಬರೋ ಅಷ್ಟೊತ್ತಿಗೆ ಟೈಮ್ ಏಳು ಮುಕ್ಕಾಲಾಯಿತು. ಮಾನ್ಯ ಪೂಜೆ ಎಲ್ಲ ಮಾಡಿದ್ದಾಳೆ. ಹಾಗೇ ಈಗ ಬಂದು ಅನ್ನಕ್ಕೆ ಇಟ್ಕೊಂಡಿದ್ದೀನಿ. ಚಿತ್ರಾನ್ನ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಬರೀ ಈರುಳ್ಳಿ ಬಳಸ್ಕೊಂಡು ಚಿತ್ರಾನ್ನ ಮಾಡುವಂಥದ್ದು. ಇದಕ್ಕೆ ಟೊಮೆಟೊ, ಹುಣಸೆಹಣ್ಣು, ಹಾಗೆ ನಿಂಬೆಹಣ್ಣು ಇದು ಯಾವುದನ್ನು ಬಳಸಲ್ಲ ಹುಳಿ ಐಟಮನ್ನು. ಆಲ್ರೆಡಿ ಒಂದು ಸರಿ ಈ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ, ಆದರೂ ಇನ್ನೊಂದು ಸರಿ ಈಗ ಮತ್ತೆ ಶೇರ್ ಮಾಡ್ಕೊತಾ ಇದ್ದೀನಿ. ಯಾಕಂತೇಳಿದರೆ ಹೊಸ್ದಾಗಿ ಯಾರು ನೋಡ್ತಾ ಇದ್ದರೆ ಅವರು ಒಂದು ಸರಿ ಈ ರೆಸಿಪಿನ ಟ್ರೈ ಮಾಡ್ಬೋದಲ್ವಾ ಅಂತ ಹೇಳ್ಬಿಟ್ಟು ಮೊದಲಿಗೆ ಒಂದು ಬಾಣಲೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಿದ್ದಾಗೆ ಇದಕ್ಕೆ ಸಾಸಿವೆ, ಜೀರಿಗೆ, ಹಾಗೆ ಕಡಲೆಬೇಳೆ, ಉದ್ದಿನಬೇಳೆ ಇದಿಷ್ಟನ್ನು ಸೇರಿಸ್ಕೊಳ್ಳೋಣ. ನಿಮಗೆ ಇಷ್ಟ ಇತ್ತು ಅಂತ ಹೇಳಿದ್ರೆ ಕಡಲೆ ಬೀಜ ಕೂಡ ಹಾಕ್ಕೊಳ್ಬೋದು. ಇವತ್ತು ಕಡಲೆ ಬೀಜ ಹಾಕಿಲ್ಲ ನಾನು, ಬರೀ ಕಡಲೆಬೇಳೆ ಉದ್ದಿನಬೇಳೆ ಹಾಕ್ಕೊಂಡು ಮಾಡ್ಕೋತಾ ಇದ್ದೀನಿ. ಕಡಲೆಬೇಳೆ ಉದ್ದಿನಬೇಳೆ ಸ್ವಲ್ಪ ಕೆಂಪಾಗಿದ್ದ ಕೂಡಲೇ ಇದಕ್ಕೆ ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿಮೆಣಸಿನ್ಕಾಯಿ ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇದ್ರ ಜೊತೆ ಒಂದು ಎರಡು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಸಿಪ್ಪೆ ಸುಲಿದ್ಬಿಟ್ಟು ಸೇರಿಸ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಹಾಕೋದ್ರಿಂದ ಚಿತ್ರಾನ್ನ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಇದು ಆ್ಯಕ್ಚುಲಿ ಈರುಳ್ಳಿ ಚಿತ್ರಾನ್ನ, ಇದಕ್ಕೆ ಯಾಕೆ ಬೆಳ್ಳುಳ್ಳಿ ಹಾಕಿದ್ದೀರಾ ಅಂತ ಹೇಳಿ ಅಂದ್ಕೊಳ್ಬೋದು. ಬೆಳ್ಳುಳ್ಳಿ ಹಾಕಿದ್ರೆ ಚಿತ್ರಾನ್ನಕ್ಕೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ ಅಂತ ನಾನು ಸೇರಿಸ್ಕೊಂಡಿದ್ದೀನಿ. ನೀವು ಬೆಳ್ಳುಳ್ಳಿ ಹಾಕ್ದಲೇ ಬರೀ ಈರುಳ್ಳಿ ಬಳಸ್ಕೊಂಡು ಕೂಡ ಮಾಡ್ಕೊಳ್ಬೋದು. ಇದ್ರ ಜೊತೆ ಒಂದು ಮೂರು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಸೇರಿಸ್ಕೊಂಡಿದ್ದೀನಿ. ಈರುಳ್ಳಿ ಚಿತ್ರಾನ್ನ ಮಾಡ್ತಾ ಇರೋದ್ರಿಂದ ಈರುಳ್ಳಿ ಪ್ರಮಾಣ ಜಾಸ್ತಿಯಾಗೇ ಇರಬೇಕು. ಈರುಳ್ಳಿ ಜಾಸ್ತಿ ಇದ್ದರೆ ಚಿತ್ರಾನ್ನ ಟೇಸ್ಟ್ಫುಲ್ಲಾಗಿ ತುಂಬಾ ಚೆನ್ನಾಗಾಗತ್ತೆ. ಈಗ ಈರುಳ್ಳಿ ಎಲ್ಲ ಸ್ವಲ್ಪ ಕೆಂಪಾಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ. ಕೆಂಪಾಗಬೇಕಂದ್ರೆ ಪೂರ್ತಿ ಒಂಥರ ಬ್ರೌನ್ ಕಲರ್ ಆಗೋದು ಬೇಡ, ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು. ನೋಡ್ತಾ ಇದ್ದೀರಲ್ವ, ಈ ರೀತಿ ಆದರೆ ಸಾಕಾಗತ್ತೆ. ಈಗ ಇದಕ್ಕೆ ಸ್ವಲ್ಪ ಅರಶಿನ ಪುಡಿ ಸೇರಿಸ್ಕೊಂಡು ಅರಶಿನ ಪುಡಿನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದು ಸ್ವಲ್ಪ ಫ್ರೈ ಆಗಬೇಕು ಅರಶಿನ ಪುಡಿ ಆ ಎಣ್ಣೆಯಲ್ಲಿ, ಆ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಒಂದು ಹೋಳಷ್ಟು ತೆಂಗಿನ ತುರಿ ಸೇರಿಸ್ಕೊತಿದ್ದೀನಿ. ತೆಂಗಿನಕಾಯಿ ಜಾಸ್ತಿ ಹಾಕ್ಕೊಂಡಷ್ಟು ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ ಚಿತ್ರಾನ್ನದ್ದು. ಹಾಗೆ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ನೀವು ತೆಂಗಿನಕಾಯಿ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿದ್ರೂ ನಡೆಯುತ್ತೆ. ಯಾಕಂದರೆ ಒಬ್ಬೊಬ್ಬರಿಗೆ ತೆಂಗಿನಕಾಯಿ ತಿಂದರೆ ಎದೆ ಉರಿ ಈ ರೀತಿ ಎಲ್ಲ ಹೇಳ್ತಿರ್ತಾರಲ್ವ, ಹಾಗಾಗಿ ತೆಂಗಿನಕಾಯಿ ಹಾಕಲಿಲ್ಲ ಅಂದರೂ ನಡೆಯುತ್ತೆ. ಹಾಕ್ಕೊಂಡ್ರೆ ಟೇಸ್ಟು ಇನ್ನಷ್ಟು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಈಗ ಉಪ್ಪೆಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಒಂದು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಕಾಯಿ ಎಲ್ಲ ಬಿಸಿ ಆಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋಣ. ಈ ರೀತಿ ಮಾಡಿಕೊಂಡ್ರೆ ಚಿತ್ರಾನ್ನದ ಗೊಜ್ಜು ರೆಡಿ ಆಗುತ್ತೆ. ಉದುರುದ್ರಾಗಿದೆಯಪ್ಪ ಚಿತ್ರಾನ್ನದ ಗೊಜ್ಜು ಇದ್ದಾಗಿದ್ದ ಇಲ್ವಲ್ಲ ಅಂತೇಳಿ ಅನ್ಸ್ಬೋದು. ಆದರೆ ಅನ್ನ ಹಾಕ್ಬಿಟ್ಟು ಕಲಿಸ್ಕೊಂಡ್ರೆ ಅಂತೂ ಟೇಸ್ಟ್ ಅಂತೂ ಅದ್ಭುತವಾಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಒಂದ್ಸರಿ ಟ್ರೈ ಮಾಡಿ ನೀವು ಕೂಡ. ಯಾರೂ ಈ ರೀತಿ ಚಿತ್ರಾನ್ನ ಮಾಡಿಲ್ಲ ಅಂತ ಹೇಳಿದ್ರೆ ಒಂದ್ಸರಿ ಮಾಡ್ಕೊಳ್ಳಿ, ಎಷ್ಟು ಚೆನ್ನಾಗಿರುತ್ತೆ ಟೇಸ್ಟು ಅಂತ ನಿಮಗೆ ಗೊತ್ತಾಗುತ್ತೆ. ಈಗ ಬಿಸಿ ಬಿಸಿಯಾಗಿರೋ ಅನ್ನ ಎಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಎಲ್ಲ ಒಂದು ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ.
ತುಂಬಾ ದಿನ ಆಗಿತ್ತು ಚಿತ್ರಾನ್ನ ಮಾಡ್ದೆಲೆ. ಇನ್ನು ಸ್ಕೂಲ್ ಸ್ಟಾರ್ಟ್ ಆಯ್ತಲ್ವಾ, ಏನೋಪ್ಪ ತಿಂಡಿ ಮಾಡೋದು ಅಂತೇಳಿ ಬೇಜಾರಾಯಿತು ಅಂದಿದ ತಕ್ಷಣ ಈ ರೀತಿಯಾಗಿ ಒಂದು ಚಿತ್ರಾನ್ನ ಏನಾದರೂ ಮಾಡಿಕೊಟ್ಬಿಟ್ರೆ ಬಾಕ್ಸಿಗೂ ಆಗುತ್ತೆ ಮಕ್ಕಳಿಗೆ, ಹಾಗೆ ತಿನ್ಕೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು ಮಾಡಿದೆ. ಲೆಮನ್ ರೈಸ್ ಮಾಡೋಣ ಅಂತ ಮಾಡಿದೆ. ಮಾರ್ನಿಂಗ್ ಲೆಮನ್ ರೈಸ್ ಅಂದರೆ ಅಷ್ಟು ಇಷ್ಟಪಟ್ಟು ತಿನ್ನಲ್ಲ, ಹಾಗಾಗಿ ಈರುಳ್ಳಿ ಹಾಕ್ಬಿಟ್ಟು ಈರುಳ್ಳಿ ಚಿತ್ರಾನ್ನ ಮಾಡಿಕೊಟ್ಟೆ. ಈಗ ಅವಳಿಗೆ ಬಾಕ್ಸಿಗೆಲ್ಲ ಹಾಕ್ಬಿಟ್ಟು ತಿಂಡಿ ಎಲ್ಲ ಹಾಕ್ಕೊಟ್ಟು, ಹಾಗೆಯೇ ಮನೆಯವರು ಆಫೀಸಿಗೆ ಹೋದರು, ಅವರು ತಿಂಡಿ ಎಲ್ಲ ತಿನ್ಕೊಂಡು ಹೋದರು. ನಂದು ತಿಂಡಿ ಕೂಡ ಮುಗೀತು, ಎಲ್ಲರದ್ದು ತಿಂಡಿ ಎಲ್ಲ ಆಯಿತು. ಇನ್ನು ಸ್ವಲ್ಪ ಚಿತ್ರಾನ್ನ ಎಲ್ಲ ಉಳಿದಿದೆಯಲ್ಲ, ಅದನ್ನೆಲ್ಲ ತೆಗೆದು ಒಂದು ಬಾಕ್ಸಿಗೆಲ್ಲ ಹಾಕ್ಬಿಟ್ಟು ಎಲ್ಲ ಪಾತ್ರೆಗಳೆಲ್ಲ ತೊಳೆದು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ತೆಗೆದು ಒಂದು ಬಾಕ್ಸಿಗೆ ಹಾಕಿ ತೆಗ್ದಿಡ್ತಾಯಿದ್ದೀನಿ. ಮಧ್ಯಾಹ್ನಕ್ಕೆ ನನಗೆ ತಿನ್ನೋದಕ್ಕಾಗತ್ತೆ ಇಷ್ಟು ಚಿತ್ರಾನ್ನ ಅಂತ ಹೇಳ್ಬಿಟ್ಟು ಅಂದ್ಕೊಂಡು ಎಲ್ಲ ಎತ್ತಿಡ್ತಾಯಿದ್ದೀನಿ. ಕೆಲಸ ಮುಗೀತು ಅಂತೇಳಿ ಅನ್ಕೋತಾ ಇರ್ತೀವಿ, ಆದರೆ ಮುಗ್ದಿರಲ್ಲ ಕೆಲಸ, ಇನ್ನೂ ಇದ್ ಇರ್ತಾನೆ ಇರುತ್ತೆ. ಹುಡುಕಿ ಹುಡುಕಿ ಮಾಡಿದಷ್ಟು ಕೆಲಸಗಳು ಇರ್ತಾನೆ ಇರುತ್ತೆ. ಪಾತ್ರೆಗಳು ಬೆಳಿಗ್ಗೆ ಪಾತ್ರೆಗಳೆಲ್ಲ ತೊಳೆಯೋಕ್ಕಾಗಲಿಲ್ಲ, ಯಾಕಂದರೆ ಬಟ್ಟೆ ತೊಳೆದ್ಬಿಟ್ಟು ಆಮೇಲೆ ಪಾತ್ರೆ ತೊಳ್ಕೊಂಬಿಡೋಣ, ಸ್ವಲ್ಪನೇ ಇತ್ತು ಪಾತ್ರೆಗಳು ಅಂತ ಹೇಳ್ಬಿಟ್ಟು ರಾತ್ರಿ ಏನು ಪಾತ್ರೆ ವಾಶ್ ಮಾಡೋಕ್ಕೆ ಹೋಗಿರಲಿಲ್ಲ ನಾನು, ಬೆಳಿಗ್ಗೆ ತೊಳ್ಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಇದ್ದೆ. ಈಗ ಬೆಳಿಗ್ಗೆ ಬಟ್ಟೆ ಎಲ್ಲ ತೊಳೆದು ಬರೋಷ್ಟೊತ್ತಿಗೆ ಆಗಲೇ ಟೈಮ್ ಏಳು ಮುಕ್ಕಾಲು ಆಗಿಬಿಟ್ಟಿತ್ತು. ಇನ್ನು ಮಾನ್ಯನಿಗೆ ಟೈಮ್ ಆಗಿಬಿಡುತ್ತೆ, ಇನ್ನು ಪಾತ್ರೆ ಎಲ್ಲ ತೊಳಿತಾ ಕೂತ್ರೆ ಅಂತ ಹೇಳ್ಬಿಟ್ಟು ತಿಂಡಿ ಎಲ್ಲ ಮುಗಿಸ್ಕೊಂಡು ಆಮೇಲೆ ಪಾತ್ರೆ ತೊಳೆಯೋಣ ಅಂತೇಳಿ ಮಾಡಿದೆ. ತಿಂಡಿ ಎಲ್ಲ ಆಗೋಷ್ಟೊತ್ತಿಗೆ ಟೈಮ್ ಆಯ್ತು, ಎಂಟೂವರೆ ಟೈಮ್ ಇತ್ತು. ನಾನೇ ಒಂದು ಸ್ವಲ್ಪ ಸೋಮಾರಿತನ ಮಾಡಿದೆ, ಎಲ್ಲ ಒಟ್ಟಿಗೆ ತೊಳ್ಕೊಂಬಿಟ್ರೆ ಆಗಿಬಿಡುತ್ತೆ ನಮ್ಮದು ತಿಂಡಿ ಎಲ್ಲ ಆದಮೇಲೆ ಅಂತ ಹೇಳ್ಬಿಟ್ಟು ಅಂದ್ಕೊಂಡೆ. ಈಗ ನೋಡಿದ್ರೆ ಆಗಲೇ ಯಾವಾಗಲೇ ಬಿಸಿಲು ಚೆನ್ನಾಗಿತ್ತು, ಈಗಾಗಲೇ ಸ್ವಲ್ಪ ಮೋಡ ಆದಾಗ ಆಗ್ತಾಯಿದೆ. ಬಟ್ಟೆಗಳೆಲ್ಲ ವಾಶ್ ಮಾಡಿ ಹಾಕಿದ್ದೀನಿ. ಚೆನ್ನಾಗಿ ಬಿಸಿಲು ಇದ್ದಿದ್ದರಿಂದ ಬೆಡ್ಶೀಟ್ಗಳು ಎಲ್ಲದೂ ತೊಳೆದು ಹಾಕಿದೆ. ಬಟ್ಟೆಗಳು ಸುಮಾರು ಬಟ್ಟೆಗಳಿತ್ತು, ಬೆಳಿಗ್ಗೆನೇ ಎಲ್ಲ ತೊಳೆದಾಕ್ದೆ. ಆದರೆ ಮೋಡ ಆಗಿದೆ, ಮಳೆ ಬರುತ್ತೋ ಏನೋ ಅಂತ ಗೊತ್ತಿಲ್ಲ, ಮೋಡ ಆಗಿದೆ, ಗಾಳಿನೂ ಕೂಡ ತುಂಬಾ ಬೀಸ್ತಾ ಇದೆ. ನೋಡೋದು, ಬಿಸಿಲು ಬಂದರೆ ಬಟ್ಟೆ ಒಣಗುತ್ತೆ, ಇಲ್ಲ ಅಂದರೆ ಇಲ್ಲ ಅಷ್ಟೇ.
ತಿಂಡಿ ಎಲ್ಲ ಆಯಿತು. ಈಗ ಸ್ವಲ್ಪ ಪಾತ್ರೆಗಳಿದೆ, ಪಾತ್ರೆಗಳನ್ನು ತೊಳೆದು ಬಿಡ್ತೀನಿ. ಪಾತ್ರೆ ತೊಳೆದು ಆಮೇಲೆ ನೋಡೋದು, ಯಾಕೋ ಸ್ವಲ್ಪ ಮೋಡ ಆಗ್ತಾಯಿದೆ, ಬಟ್ಟೆಗಳೆಲ್ಲ ಇದೆ ಮೇಲ್ಗಡೆ, ಬಟ್ಟೆ ಒಣಗಾಕಿರೋದು ಅದನ್ನೆಲ್ಲ ತೆಗೆದ್ಬಿಟ್ಟು ಖಾಲಿ ಮಾಡಿದ್ರೆ ಈ ಬಟ್ಟೆಗಳು ತಗೊಂಡೋಗಿ ಅಲ್ಲಿ ಹಾಕೋಕ್ಕೆ ಸರಿ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನೋಡೋಣ, ಬೇಗ ಬೇಗ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಆಮೇಲೆ ಬಟ್ಟೆಗಳು ಒಣಗಿರೋ ಬಟ್ಟೆಗಳನ್ನೆಲ್ಲ ತೆಗೆದು ಮಡಚಿಟ್ಕೊಂಡ್ಬಿಡ್ತೀನಿ. ಸ್ಕೂಲ್ ಇದ್ದಾಗಲೇ ಒಂಥರ ಸರಿ ಅಂತ ಅನಿಸುತ್ತೆ. ಯಾಕಂತ ಹೇಳಿದ್ರೆ ಸ್ಕೂಲ್ ಇದ್ದರೆ ಟೈಮಿಗೆ ಸರಿಯಾಗಿ ಎಲ್ಲ ಕೆಲಸಗಳು ಆಗ್ತಾ ಇರುತ್ತೆ. ಸ್ಕೂಲ್ ಇಲ್ಲ ಅಂತ ಹೇಳಿದ್ರೆ ಈಗ ಒಂದು ಎರಡು ತಿಂಗಳಿಂದ ಒಂಥರ ಸೋಮಾರಿತನ ಅನ್ನಂಗೆ ಆಗೋಗ್ಬಿಟ್ಟಿತ್ತು. ಯಾಕಂದರೆ ಆಮೇಲೆ ಮಾಡಿದ್ರೆ ಆಯ್ತು, ಲೇಟಾಗಿ ಮಾಡಿದ್ರೆ ಆಯ್ತಾಗೋ, ಹೆಂಗೂ ಮನೆಯವರು ಆಫೀಸಿಗೆ ಹೋಗೋದು ಲೇಟ್ ಅಲ್ವಾ, ಸ್ವಲ್ಪ ಲೇಟಾಗಿ ಮಾಡ್ಕೊಳ್ಳೋಣ, ಲೇಟಾಗಿ ಎದ್ದೇಳೋಣ ಅನ್ನಂಗಾಗಿತ್ತು. ಈಗ ಸ್ಕೂಲ್ ಸ್ಟಾರ್ಟ್ ಆದಾಗಿಂದ ಬೆಳಗ್ಗೆ ಐದು ಗಂಟೆಗೆ ಎದ್ದೇಳ್ತಾ ಇರೋದ್ರಿಂದ ಬೇಗನೆ ಬೆಳಗ್ಗೆನೇ ಎಲ್ಲ ಕೆಲಸ ಆಗೋಗಿರುತ್ತೆ. ಏಳು ಕಾಲು ಏಳು ಮುಕ್ಕಾಲು ಅಷ್ಟೊತ್ತಿಗೆಲ್ಲ ಮನೆ ಸ್ನಾನ ಮಾಡ್ಕೊಂಡು ಪೂಜೆ ಎಲ್ಲ ಮಾಡಿಬಿಡ್ತಾಳೆ. ನೆಲ ಎಲ್ಲ ಒರ್ಸಾಗಿರುತ್ತೆ. ಹಾಗೆ ಬೆಳಿಗ್ಗೆ ಬಟ್ಟೆ ಏನಾದ್ರು ಇತ್ತು ಅಂತ ಹೇಳಿದ್ರೆ ಬಟ್ಟೆನೂ ತೊಳೆದಾಗಿರುತ್ತೆ. ಆಮೇಲೆ
ಪಾತ್ರೆಗಳು ಜಾಸ್ತಿ ಇತ್ತು ಅಂತ ಹೇಳಿ ಹೇಳಿದ್ರೆ ರಾತ್ರಿಯೇ ಎಲ್ಲ ವಾಶ್ ಮಾಡಿ ಇಟ್ಬಿಡ್ತೀನಿ. ಕಡಿಮೆ ಇತ್ತು ಪಾತ್ರೆಗಳು ಅಂತ ಹೇಳಿದ್ರೆ ಬೆಳಿಗ್ಗೆ ಎದ್ದು ತೊಳ್ಕೊಳ್ಳೋಣ ಅಂತ ಹೇಳಿಟ್ಟಿದ್ದೆ. ಇವತ್ತು ಬಟ್ಟೆ ತೊಳೆಯೋದು ಎಲ್ಲ ಇತ್ತಲ್ವ, ಹಾಗಾಗಿ ಸ್ವಲ್ಪ ಲೇಟ್ ಆಗಿಬಿಡ್ತು ಬಟ್ಟೆ ತೊಳೆಯೋಷ್ಟೊತ್ತಿಗೆ. ಮತ್ತು ಪಾತ್ರೆ ತೊಳಿತಾ ಕೂತ್ರೆ ಮತ್ತು ಮಾರ್ನಿಂಗ್ಗೆ ತಿಂಡಿ ಮಾಡೋದಕ್ಕೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಪಾತ್ರೆಗಳೆಲ್ಲ ಹಾಗೆ ಇಟ್ಬಿಟ್ಟು ಬಂದು ಅವಳಿಗೆ ತಿಂಡಿ ಮಾಡಿಕೊಟ್ಟು, ಪಾತ್ರೆ ತೊಳೆದಿದ್ರೆ ಇಷ್ಟೊತ್ತಿಗೆ ತೊಳಿಬೋದಿತ್ತು. ಆಮೇಲೆ ಒಂದೇ ಸರಿ ತಿಂಡಿ ಎಲ್ಲ ಆದಮೇಲೆ ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು ಎಲ್ಲ ಪಾತ್ರೆ ಎಲ್ಲ ತೊಳೆದಿಟ್ಬಿಡೋಣ ನೀಟ್ ಮಾಡಿಬಿಟ್ಟು ಅಂತ ಹೇಳ್ಬಿಟ್ಟು ಲೇಟ್ ಮಾಡಿದೆ ನಾನೇ ಸ್ವಲ್ಪ. ಈಗ ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಒಂದು ಸ್ವಲ್ಪ ಬಟ್ಟೆಗಳೆಲ್ಲ ಇದೆಯಲ್ಲ ಅದೆಲ್ಲ ತೆಗೆದು ಮಡಚಿಟ್ಬಿಟ್ಟು ಇಟ್ಬಿಡ್ತೀನಿ. ಅಲ್ಲಿಗೆ ಇವತ್ತಿನ ಕೆಲಸ ಮುಗಿಯುತ್ತೆ. ಇನ್ನು
ಪಾತ್ರೆ ಎಲ್ಲ ತೊಳೆದಿದ್ದಾಯಿತು. ಮೇಲ್ಗಡೆ ಬಟ್ಟೆಗಳಿದಾವೆ ಸ್ವಲ್ಪ, ಎಲ್ಲ ತೆಗ್ದಿಟ್ಬಿಡ್ತೀನಿ ಅತ್ಲಾಗೆ. ತೆಗ್ದಿಟ್ಟು ಮಡಚಿಟ್ಬಿಟ್ರೆ ತೊಳೆದಾಕಿರೋ ಬಟ್ಟೆಗಳನ್ನು ಮತ್ತು ಒಣಗಾಕೋದಕ್ಕೆ ಸರಿಯಾಗತ್ತೆ ಅಂತ ಹೇಳ್ಬಿಟ್ಟು. ಬಟ್ಟೆ ಎಲ್ಲ ತಗೊಂಡೆ. ಈಗ ಒಳ್ಳೆ ಬಿಸಿಲು ಬರ್ತಾ ಇದೆ ನೋಡಿ, ಹೇಗೆ ಬಿಸಿಲಿದೆ. ಬಟ್ಟೆ ಎಲ್ಲ ತೆಗ್ದಾದ್ಮೇಲೆ ಈಗ ಒಳ್ಳೆ ಬಿಸಿಲು ಬರ್ತಾ ಇದೆ. ಬಟ್ಟೆ ಎಲ್ಲ ತೆಗೆದು ಪಾತ್ರೆ ಎಲ್ಲ ತೊಳೆಯೋಷ್ಟೊತ್ತಿಗೆ ಚಿತ್ರಾನ್ನ ತಿಂದಿದ್ದಕ್ಕೂ ಏನಂತ ಗೊತ್ತಿಲ್ಲ, ತುಂಬ ಬಾಯಾರಿಕೆ ಅಂದರೆ ಬಾಯಾರಿಕೆ ಆಗ್ತಾಯಿದೆ. ಒಂದು ಲೋಟ ನೀರು ಕುಡ್ಕೊಂಡು ಆಮೇಲೆ ಹೋಗಿ ಬಟ್ಟೆ ಎಲ್ಲ ಮಡಚಿಟ್ಬಿಟ್ಟೆ. ಮಳೆ ಬಂದು ಏನಾರು ಹಿಂಗೆ ಬಿಸಿಲು ಬಂತು ಅಂದರೆ ಬಾಯಾರಿಕೆನೂ ಜಾಸ್ತಿ ಆಗ್ಬಿಡುತ್ತೆ.
ಅಡುಗೆ ಮನೆಯೂ ಕೂಡ ಎಲ್ಲ ಕ್ಲೀನ್ ಆಗಿದೆ. ಎಲ್ಲ ಕ್ಲೀನ್ ಮಾಡಿಟ್ಬಿಟ್ಟು ಬಟ್ಟೆ ಎಲ್ಲ ತೊಗೊಂಡು ಬಂದೆ. ಎಲ್ಲ ಕೆಲಸ ಮುಗೀತು. ಈಗ ಬಟ್ಟೆಗಳೆಲ್ಲ ಸುಮಾರು ಬಟ್ಟೆಗಳಿದೆ, ಎಲ್ಲ ಮಡಚಿಟ್ಬಿಟ್ಟು ಬಟ್ಟೆಗಳನ್ನೆಲ್ಲ ವೀಡಿಯೋ ಎಡಿಟಿಂಗ್ ಮಾಡಿಬಿಟ್ಟು ಒಂದು ವೀಡಿಯೋ ಅಪ್ಲೋಡ್ ಮಾಡಿಬಿಟ್ರೆ ಅಲ್ಲಿಗೆ ನನ್ನ ಕೆಲಸ ಮುಗಿಯುತ್ತೆ. ಟೈಮ್ ಕೂಡ ಆಗುತ್ತೆ, ಒಂಚೂರು ಟೈಮ್ ಪಾಸ್ ಆದಾಗತ್ತೆ. ಇವತ್ತಿನ ವೀಡಿಯೋ ಇದಾಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಇಷ್ಟೊತ್ತವರೆಗೂ ವೀಡಿಯೋ ವಾಚ್ ಮಾಡಿದ್ದಕ್ಕೆ thank you.